ಸಾರ್ವಜನಿಕ ಗಣೇಶೋತ್ಸವಕ್ಕೆ ಗೈಡ್ ಲೈನ್ಸ್ ಅನ್ನ ನೀಡಲಾಗಿದೆ. ಆ ಗೈಡ್ ಲೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾಗಿ ಪಾಲನೆ ಆಗತ್ತೆ ಅನ್ನುವಂಥ ಪ್ರಶ್ನೆ ಈಗ ಎಲ್ಲರಲ್ಲೂ ಇದೆ. ಪಾಲನೆ ಮಾಡಲೇಬೇಕು, ಪಾಲನೆ ಮಾಡಲಿಲ್ಲ ಅನ್ನೋದಾದ್ರೆ ದಂಡವನ್ನ ಕೂಡ ವಿಧಿಸಲಾಗತ್ತೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಮತ್ತೆ ಸ್ವಾಮೀಜಿ ನೇರ ಸಂಪರ್ಕದಲ್ಲಿದ್ದಾರೆ. ಸ್ವಾಮೀಜಿ, ನೀವು ಹೇಳ್ತಾ ಇದ್ರಿ ಮದುವೆಗಳಿಗೆಲ್ಲ ಅವಕಾಶವನ್ನು ಕೊಟ್ಟಿದ್ದಾರೆ 400 ಜನರಿಗೆ, ಆದ್ರೆ ಇದಕ್ಕೆ ಯಾಕೆ ಇಲ್ಲ ಅನ್ನುವಂತಹ ಒಂದು ಪ್ರಶ್ನೆಯನ್ನ ನೀವು ಕೇಳ್ತಾ ಇದ್ರೆ. ಹಾಗೇನೆ ಅನೇಕ ಷರತ್ತುಗಳಿದೆ, ವಿಸರ್ಜನೆಗೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಅಥವಾ ಡಾನ್ಸ್ಗೆ ಆಗಿರ್ಬೋದು, ಡಿಜೆಗೆ ಆಗಿರ್ಬೋದು, ಅಥವಾ ಮೂರ್ತಿಯ ಒಂದು ಅಡಿಗೆ ಸಂಬಂಧಪಟ್ಟ ಹಾಗೆ, ಸೊ ಪೆಂಡಾಲ್ಗೆ ಸಂಬಂಧಪಟ್ಟ ಹಾಗೆ, ಇದಕ್ಕೂ ಕೂಡ ವಿರೋಧ ಇದೆಯಾ?
ವಿರೋಧ ಇದೆ ಮೇಡಮ್. ಯಾಕೆ ಅಂತಂದ್ರೆ ಪ್ರಸ್ತುತವಾಗಿ ಕೊಟ್ಟಿರುವಂತಹ ಗೈಡ್ ಲೈನ್ ನಲ್ಲಿ ಯಾವುದೇ ಕಾರಣಕ್ಕೆ ಮೆರವಣಿಗೆಯನ್ನು ತೆಗೆಯಬಾರದು, ಮತ್ತೆ ಯಾವುದೇ ಕಾರಣಕ್ಕೆ ವಿಸರ್ಜನೆ ಮಾಡುವಾಗ ಆಯಾಯ ಪ್ರದೇಶಕ್ಕೆ ಸಂಬಂಧಪಟ್ಟ ಅದೇ ಪ್ರದೇಶದಲ್ಲಿ ವಿಸರ್ಜನೆ ಮಾಡಬೇಕು. ಹಾಗಿದ್ರೆ ನಾವಲ್ಲಿ ಒಂದು ಟ್ಯಾಂಕ್ ನಿರ್ಮಾಣ ಮಾಡಬೇಕು. ಆ ಟ್ಯಾಂಕ್ ನಿರ್ಮಾಣ ಮಾಡಿ ಆ ಟ್ಯಾಂಕ್ ಅಲ್ಲೇ ಹಾಕಬೇಕಲ್ಲ. ಇದೇ ಅಂತಹ ಗಣೇಶ ವಿಸರ್ಜನೆ. ಗಣೇಶನನ್ನ ಕೊಂಡೋಗಿ ನಾವು ಹಾಕಬೇಕು ನದಿಗೆ, ಕೆರೆ, ಕಾಲುವೆ ಇಂತಹ ಪ್ರದೇಶಗಳಿಗೆ ಹಾಕಬೇಕು. ಹಾಕುವಾಗ ಒಂದು 50-100 ಮಂದಿಯೋ ಇರುವ ಹಾಗಿದ್ರೆ ಒಂದು ಸ್ಟ್ರಿಕ್ಟ್ಲಿ ಆಕ್ಷನ್ ತಕೊಂಡು ಒಂದು ಟಾಸ್ಕ್ ಫೋರ್ಸ್ ಮೂಲಕ ನಮ್ಗೆ ಅದನ್ನ ಮಾಡಬಹುದು. ಆದ್ರೆ ಈಗ ಆ ಎಲ್ಲ ಗೈಡ್ ಲೈನ್ಸ್ ಅಲ್ಲಿ 20 ಮಂದಿ ಅಂತ ಇದೆ. ಈ 20 ಮಂದಿಯನ್ನು ಹಿಡ್ಕೊಂಡು ಸಾರ್ವಜನಿಕವಾಗಿ ಹೇಗೆ ನಡೆಸೋದು, ಇದು ಒಂದು ತುಂಬಾ ಯೋಚನೆ ಮಾಡಬೇಕಾದಂತ ವಿಷಯ. 20 ಮಂದಿಯನ್ನು ಹಿಡ್ಕೊಂಡು ನಾವು ಹೇಗೆ ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಣೆ ಮಾಡೋದು ಅನ್ನೋದು ನಮ್ಗೀಗ ಬಂದಿರುವ
ಈಗ ದಕ್ಷಿಣ ಕನ್ನಡ ಭಾಗದಲ್ಲಿ ಮಂಗಳೂರಲ್ಲಿ ನಾವು ನೋಡೋದಾದ್ರೆ ಅಲ್ಲಿ ಹೆಚ್ಚಿನ ಕಡೆಗಳಲ್ಲಿ ಗಣೇಶೋತ್ಸವನ, ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ, ಅತ್ಯಂತ ಪ್ರಸಿದ್ಧವಾದಂತಹ ಫೇಮಸ್ ಕೂಡ ಹೌದು ಅಂತ ಹೇಳಿ. ಸೊ ಈಗ ಯಾರಿಗೆ ಅನುಮತಿ ಕೊಡ್ತಾರೆ ಅನ್ನೋದು ಕೂಡ ಗೊಂದಲ ಇದೆಯಾ ಹೇಗೆ ಅಂತ?
ಹೌದಮ್ಮ, ಈಗ ಪ್ರಶ್ನೆ ಇರುವಂತದ್ದು ಕೇರಿಗೊಂದು, ನಮ್ಮಲ್ಲಿ ಇಲ್ಲಿ ಕೇರಿಗೊಂದು ಗಣೇಶ ಇದೆ, ಗ್ರಾಮೀಣ ಪ್ರದೇಶ ಅಲ್ಲ. ನಮ್ಮ ಒಂದು ಸಿಟಿಯಲ್ಲಿ ಹೆಚ್ಚು ಕಡಿಮೆ ಅಂದ್ರೆ 70ರಿಂದ 80 ಗಣೇಶನನ್ನು ಕೂರಿಸ್ತಾರೆ. ಈ ಗಣೇಶನನ್ನು ಕೆಲವೊಂದು ಈಗ ಸಾರ್ವಜನಿಕವಾಗಿ ಒಂದು 20 ಕಡೆಯಲ್ಲಿ ಗಣೇಶೋತ್ಸವ ಇದೆ. ಒಂದೇ ದಿವಸ ಕೆಲವು ಒಂದು 10 ಒಂದೇ ದಿವಸ ತೆಗೀತಾರೆ. ಈಗ ಇಂತಹ ಸಂದರ್ಭದಲ್ಲಿ ನಾವು ಆ ಗೈಡ್ ಲೈನ್ಸ್ ಅನ್ನ ಪಾಲಿಸಬೇಕು ಅಂತ ಅಂದಾಗ ಮತ್ತೆ ಅಲ್ಲಿ ಜುಲ್ಮಾನೆ ಅಂತ ಹೇಳಿದ್ದಾರೆ, ಅದು ಸಾವಿರಗಟ್ಟಲೆ ರೂಪಾಯಿಯ ಜುಲ್ಮಾನೆಯನ್ನ ವಿಧಿಸಿದ್ದಾರೆ. ಈಗ ಇದೆಲ್ಲ ಆಗುವಾಗ ಗೊಂದಲಗಳಾಗುತ್ತೋ ಅನ್ನುವುದು ಒಂದು ಭಯ ಇದೆ. ಹಾಗಾಗಿ
ಆದ್ರೆ ಎಲ್ಲಕ್ಕಿಂತ ಮುಖ್ಯ ನಮ್ಮ ಜೀವ ಮತ್ತು ನಮ್ಮ ಆರೋಗ್ಯ ಅನ್ನೋದು, ಆ ದೃಷ್ಟಿಯಿಂದಾನೇ ಷರತ್ತುಗಳನ್ನ ಮಾಡಿದಾರಲ್ವಾ ಅಂತ. ಒಂದ್ ವೇಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ ಸಂಘಟನೆಯವರು ಕೂಡ ಇದರ ಹೊಣೆನ ವಹಿಸ್ಕೊಳ್ಬೇಕಾಗತ್ತೆ ಅಂತ.
ನಮಗದ್ರ ಅರಿವಾಗತ್ತೆ. ಕಾನೂನಿನ ಪ್ರಕಾರ ಕಾನೂನು ಉಲ್ಲಂಘನೆ ಆದ್ರೆ ಈಗ ಮೊದಲು ನಾವು ಜೀವವನ್ನ ಉಳಿಸಿಕೊಳ್ಳಬೇಕು, ಮತ್ತೆ ನಮ್ಗೆ ಉಳಿದದ್ದು ಸರಿ ಒಪ್ಪಿಕೊಳ್ಳುವ. ಈಗ ಜೀವವನ್ನ ಉಳಿಸಿಕೊಳ್ಳಬೇಕಾದ್ರೆ ನಾವು ಗಣೇಶೋತ್ಸವವನ್ನೇ ಮಾಡಬಾರದು. ಯಾಕೆ ಅಂತಂದ್ರೆ ಗಣೇಶೋತ್ಸವ ಮಾಡಿದ್ರೆ ಯಾರಲ್ಲಿ ಕೊರೋನಾ ಉಂಟು, ಯಾರಿಗೆ ಕೊರೋನಾ ಉಂಟು ಗೊತ್ತಿಲ್ವಲ್ಲ. 14 ದಿವಸ ಹೋಗ್ತದೆ ಅದನ್ನು ತನಿಖೆ ಮಾಡುವಾಗ. ಈಗ ನಮ್ಮಲ್ಲಿ ಕೊರೋನಾ ಇದೆ ಅನ್ನೋದು ಗೊತ್ತಾಗುದು ನಮ್ಮಲ್ಲಿ ಪಾಸಿಟಿವ್ ವ್ಯವಸ್ಥೆಗಳು ಗೊತ್ತಾದ ಮೇಲೆ. 14 ದಿವಸದ ಮೊದಲೇ ನಮ್ಮಲ್ಲಿ ಕೊರೋನಾ ಇರತ್ತೆ ಎನ್ನುವುದು ಕಾರಣವಾಗಿರುವುದರಿಂದ ಅಲ್ಲಿ 100 ಮಂದಿಗೆ ಹರಡಿರ್ತದಲ್ಲ ಆಗಾಗ್ಲೇ.
ಅಲ್ಲಿ 20 ಮಂದಿ ಅಂತ ಕೊಟ್ಟಿದ್ದಾರೆ. 20 ಮಂದಿಯಲ್ಲಿ 20ನೇ ನಾವಾದ್ರೆ
ಎಸ್, ಆರ್ಗನೈಸರ್ಸ್ ಎಲ್ಲ ವ್ಯಾಕ್ಸಿನೇಷನ್ ಆಗ್ಬೇಕು, ಹಾಗೆ ಮೊನ್ನೆ ಎಲ್ಲವೂ ಕೂಡ ಅಲ್ಲಿ ಥರ್ಮಲ್ ಸ್ಕ್ರೀನಿಂಗ್ ಆಗಿರ್ಬೋದು, ಸ್ಯಾನಿಟೈಸ್ ಮಾಡುವಂತ ಕೆಲಸಗಳು ಆಗ್ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಅವೆಲ್ಲವೂ ಆದ್ರೆ ಮಾತ್ರ ಅಲ್ಲಿ ಅವಕಾಶವನ್ನ ನೀಡಲಾಗತ್ತೆ ಅಂತ ಹೇಳಿ ನೋಡೋಣ ಯಾವ ರೀತಿಯಾಗಿ ಆಗತ್ತೆ ಅಂತ. ನಿಮ್ದಂತೂ ವಿರೋಧ ಇದೆ ಅಂತ ಹೇಳ್ತಾ ಇದ್ದೀರಾ, ಅಲ್ಲಿ ಯಾವ ರೀತಿಯಾಗಿ ಸಾರ್ವಜನಿಕ ಗಣೇಶೋತ್ಸವನ ಮಾಡ್ತೀರಿ ಅನ್ನೋದನ್ನ ನಾವು ಕೂಡ ನೋಡ್ತೀವಿ.
ಇಲ್ಲಮ್ಮ, ಇಲ್ಲಿ ಈಗ ಮಂಗಳೂರಿನಂತಹ ಪ್ರದೇಶದಲ್ಲಿ ನಿರ್ವಹಿಸ್ಲಿಕ್ಕೆ ಕಷ್ಟ ಇದೆ, ಇದನ್ನ ಅಷ್ಟು ಸುಲಭ ಇಲ್ಲ.
Fine, yes, thank you so much Swamiji ನಮ್ಮ ಜೊತೆ ಮಾತನಾಡಿದಕ್ಕಾಗಿ. ಇದು ಇವತ್ತಿನ ಇನ್ಸೈಡ್ ಸ್ಟೋರಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.